Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು ಪಾರ್ಟ್ ಟೈಮ್ job ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದು ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಗಳಾಗಿರ್ಬೋದು, ಮತ್ತು ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರ್ಯಾರಿಗೆ ಫುಲ್ ಟೈಮ್ ಜಾಬ್ ಮಾಡೋಕ್ಕಾಗಲ್ಲ, ಅವರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಈಗ ವೀಡಿಯೋದ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಕಾಪೋ ಅಂದ್ಬಿಟ್ಟು. ಇವರು ಡೇಟಾ ಎಂಟ್ರಿ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ನೋಡಿ ಇಲ್ಲಿ, ಇದು ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಸೊ ಕೆಳಗಡೆ ಓದಿದ್ದು ಸ್ವಲ್ಪ ಏನು ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ನೋಡೋದಾದರೆ, ನೋಡಿ, ಇವರು ಸಾರಾ ಅಕಾಡೆಮಿ ಅಂತ ಆ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಆ ಕಂಪ್ನಿಗೆ. ಡೇಟಾ ಎಂಟ್ರಿ ಸ್ಪೆಷಲಿಸ್ಟ್ ಇವರು ಒಂಥರ ಥರ್ಡ್ ಪಾರ್ಟಿಯಾಗಿ ಹೈಯರ್ ಮಾಡಿಕೊಡ್ತಿದ್ದಾರೆ ಅವ್ರಿಗೆ. ಸೊ ಇದು ಇಂಡಿಯಾದವ್ರು ಇರೋರಿಗೆ ಅಷ್ಟೇ ಹೈಯರ್ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ತ್ರೀ ಹಂಡ್ರೆಡಿಂದ five hundred dollars per month ಇರುತ್ತೆ. ಇದು part time, full time four to six hours day ಅಷ್ಟೇ ಇರುತ್ತೆ. ಸೊ ನಿಮಗೆ ಯಾವಾಗ ಇಂಟ್ರೆಸ್ಟ್ ಇದೆ ಆವಾಗ ನೀವು ಮಾಡ್ಕೋಬೋದು ಈ ಜಾಬ್ನ. ಸೊ ಇದು ಸಾರಾ ಅಕಾಡೆಮಿ ಏನು ಈ ಕಂಪ್ನಿ ಅಂತ ಅಂದರೆ, ನೋಡಿ, "We are dedicated to transforming the aspiration of international candidate into tangible career opportunity in United Kingdom." ಅಂದರೆ ಇದು ಯು ಕೆಲಿರೋ ಒಂದು ಕೋಚಿಂಗ್ ಅಕಾಡೆಮಿ. ಸೊ ಅಲ್ಲಿರೋ ಸ್ಟೂಡೆಂಟ್ಸ್ಗಳಿಗೆ, ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ಗಳಿಗೆ ಅವ್ರಿಗೆ ಜಾಬ್ನ ಕೊಡಿಸೋ ಅಂಥ ಕಂಪ್ನಿ ಆಗಿರುತ್ತೆ ಇದು. ಅಲ್ಲಿ ನಾವು ಏನು ಮಾಡಬೇಕು ಅಂತ ಅಂದರೆ, ಅಲ್ಲಿ ವಿತಿನ್ ಅವ್ರು ಟೂ ಟು ಸಿಕ್ಸ್ ಮಂತ್ಸ್ ಅಷ್ಟರಲ್ಲಿ ಅವ್ರಿಗೆ ಜಾಬ್ ರೆಡಿ ಅಂತ ಸ್ಕಿಲ್ಸ್ ಇರಬೇಕು ಮತ್ತು ವೀಸಾ ಎಲ್ಲ ಕೊಡೋ ಅಂಥ ಕಂಪ್ನಿ ಅಂತ ಅಕಾಡೆಮಿ ಆಗಿರುತ್ತೆ. ಇಲ್ಲಿ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, ಡೇ ಟು ಡೇ ಆ್ಯಕ್ಟಿವಿಟೀಸ್ ನೋಡಿ, "Reviewing and navigate various company career page to identify open roles" ಅಂತಂದರೆ ಬೇರೆ ಬೇರೆ ಕಂಪ್ನಿ ರೋಲ್ಸ್ ಇರುತ್ತಲ್ಲ, ಲಿಂಕ್ಡಿನಲ್ಲಾಗಲಿ ನೌಕರಿಲಾಗಲಿ, ಅದೆಲ್ಲ ನಾವು ನೋಡಬೇಕಾಗಿರುತ್ತೆ, ಇಲ್ಲಿ ಏನೇನೋ ಯಾವ್ಯಾವ ಓಪನಿಂಗ್ ಇದೆ ಅಂತ. ಮತ್ತು ಇಲ್ಲಿ "Meeting and exce exceeding set target regarding the quantity and quality of job identified" ಅಂತಂದರೆ ಎಷ್ಟು ಪೊಸಿಷನ್ಗೆ ಹೈಯರ್ ಮಾಡ್ತಿದ್ದಾರೆ, ಮಿನಿಮಮ್ ಎಷ್ಟು, ಮ್ಯಾಕ್ಸಿಮಮ್ ಎಷ್ಟು ಅಂತೆಲ್ಲ ತಿಳ್ಕೊಬೇಕು ಅಂತ ಹೇಳಿದ್ದಾರೆ. ಮತ್ತು "Keeping accurate record of all roles found and ensuring data integrity" ಅಂತಂದರೆ ಕರೆಕ್ಟಾಗಿದೆನಾ ಎಲ್ಲ ಡೇಟಾ, ನಮ್ಮ ಸ್ಟೂಡೆಂಟ್ಸಿಗೆ ಮ್ಯಾಚ್ ಆಗ್ತಿದೆ ಅಂತೆಲ್ಲ ನೋಡ್ಕೋಬೇಕಾಗಿರುತ್ತೆ. ಮತ್ತು ಬೇ ಆ ಟೀಮ್ ಅವ್ರ ಜೊತೆ, ಎಚ್ ಆರ್ಗಳ ಜೊತೆ ಎಲ್ಲ ಕೊಲಾಬ್ರೇಟ್ ಮಾಡಿ ನಾವು ಮಾತಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಪ್ರೋಆ್ಯಕ್ಟಿವ್ ಆಗಿ improvement to current data entry process and method ಅಂತಂದರೆ ಯಾವ್ಯಾವ ಕಂಪ್ನಿ ಹುಡುಕಿದ್ದೀರಾ ಅದೆಲ್ಲ ನಾವು ಎಂಟರ್ ಮಾಡಬೇಕಾಗಿರುತ್ತೆ, ಎಕ್ಸೆಲಲ್ಲಾಗಲಿ ಸಿ ಆರ್ ಎಮ್ಗಳಲ್ಲಾಗಲಿ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ, bachelor's degree or equivalent experience ಇದ್ದರೆ ಬೆನಿಫಿಟೆಡ್ ಅಂತ ಹೇಳಿದ್ದಾರೆ. ಮತ್ತು ಇಂಗ್ಲೀಷ್ ಮಾತಾಡೋಕ್ಕೆ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು strong attention to details and Excel ಎಕ್ಸೆಲ್ ಸ್ಕಿಲ್ಸ್ ಇರಬೇಕು ಯಾಕಂದರೆ ಡೇಟಾ ಎಂಟ್ರಿ ಮಾಡೋದು ಎಕ್ಸೆಲಲ್ಲೇ ಅಲ್ವಾ ನೆಕ್ಸ್ಟು ಈ ಟಾರ್ಗೆಟ್ಗಳನ್ನ ಏನಾರು ಇದ್ದರೆ ಅದನ್ನ ನಾವು ಮೀಟ್ ಮಾಡಬೇಕು ಅಂತ ಹೇಳಿದ್ದಾರೆ ಮತ್ತು ಕಂಪ್ಯೂಟರ್ ಸ್ಕಿಲ್ಸ್ ಇರಬೇಕು ಸ್ಪ್ರೆಡ್ಶೀಟು ಡೇಟಾಬೇಸ್ ಟೂಲು ಅದೇ ಸಿ ಆರ್ ಎಮ್ಮು ಎಕ್ಸೆಲು ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ ಮತ್ತು willingness to complete short data entry task as part of the recruitment process followed by the interview ಅಂತ ಕೂಡ ಹೇಳಿದ್ದಾರೆ ಸೊ ಇದರಲ್ಲಿ ಇಂಟರ್ವ್ಯೂ ಕೂಡ ಇರುತ್ತೆ ಮತ್ತು ಇದು ಡೇಟಾ ಎಂಟ್ರಿ ಅವ್ರು ಕೊಟ್ಟಿರ್ತಾರೆ ಡೇಟಾ ಎಂಟ್ರಿ ಮಾಡಿ ನಾವು ತೋರಿಸ್ಬೇಕು ಎಷ್ಟು ಫಾಸ್ಟಾಗಿದೆ ಅಂತ ಹೇಳ್ಬಿಟ್ಟು ಇನ್ನು ಏನೇನು ಕಾಂಪನ್ಸೇಷನ್ ಬಂದ್ಬಿಟ್ಟು ಇಲ್ಲಿ competitive salary three hundred five hundred dollars ಇರುತ್ತೆ so almost thirty thousand in ಅಷ್ಟು ಇರುತ್ತೆ ಸ್ಯಾಲ್ರಿ ಸೊ ಇಲ್ಲಿ ಆಪರ್ಚುನಿಟಿ ಫಾರ್ ಕೆರಿಯರ್ ಪ್ರೋಗ್ರೆಷನ್ ಮತ್ತು ಇನ್ಕ್ರೆಡಿಬಲ್ ರೆಸ್ಪಾನ್ಸಿಬಿಲಿಟೀಸು ಮತ್ತು ಬೇರೆ ಬೇರೆ ಯು ಎಸ್ ಮಾರ್ಕೆಟ್ಗೆಲ್ಲ ನಾಲೆಜ್ ಸಿಗುತ್ತೆ ಅಂತ ಸೊ ಈಗ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಸೊ ಗೂಗಲ್ಗೆ ಹೋಗಿ ಗೂಗಲಲ್ಲಿ ಸರ್ಚ್ ಬಟನಲ್ಲಿ ಕಾಪ್ವಾ ಅಂತ ಟೈಪ್ ಮಾಡುವ ಕಾಪ್ವಾ ಕೆರಿಯರ್ಸ್ ಅಂದ್ಬಿಟ್ಟು ಸೊ ಅದು ಮಾಡಿದ್ರೆ ಇಲ್ಲಿ ನೋಡಿ ಅವ್ರದ್ದು ಬರುತ್ತೆ ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ ಫಸ್ಟು ಆಗ ಬಂದಾಗ ಹಿಂಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಬೇಕು ಇಲ್ಲಿ ನೋಡಿ ಪೇಜೇ ಬರುತ್ತೆ ಲಿಂಕ್ಡ್ಇನ್ದು ಅದೇ ಓಪನ್ ಮಾಡೋಣ ಕಾಪ್ವಾ ಅಂತ ಸೊ ಓಪನ್ ಮಾಡಿದಾಗ ಇಲ್ಲಿ ನೋಡಿ ಇಲ್ಲಿ ಜಾಬ್ಸ್ ಮೇಲೆ ಹೋಗಬೇಕು ಸೊ ಇಲ್ಲಿ ಡೇಟಾ ಎಂಟ್ರಿ ಸ್ಪೆಷಲಿಸ್ಟು ಇದ್ರ ಮೇಲೆ ಕ್ಲಿಕ್ ಮಾಡೋಣ ಇದು ಪಾರ್ಟ್ ಟೈಮು ಇಲ್ಲಿ ಅಪ್ಲೈ ಕೊಡೋಣ ಸೊ ಇಲ್ಲಿ ಅಪ್ಲೈ ಕೊಟ್ಟಾಗ ಇದು ಡಾಕ್ಯುಮೆಂಟ್ ಥರ ಬರುತ್ತೆ ಅಂದರೆ ಇಲ್ಲಿ ನಾವು ಇಮೇಲ್ ಹಾಕಬೇಕು ನಮ್ಮದು ಇಮೇಲು ನೇಮು ಮತ್ತು ನಮ್ಮದು ಈ ರೆಸ್ಯೂಮೆ ಹಾಕೋಬೇಕಾಗಿರುತ್ತೆ ಇಲ್ಲಿ ಒಂದಷ್ಟು ಕ್ವಶನ್ ಕೇಳ್ತಾ ಇರ್ತಾರೆ ಸೊ ನಾವು ಕರೆಕ್ಟಾಗಿ ಆನ್ಸರ್ ಮಾಡಬೇಕು ಅಂತ ಹೇಳಿದ್ದಾರೆ ಇಲ್ಲಿ ಓವರ್ ವ್ಯೂ ಓದ್ಕೊಂಡು ನಾವು ಇಲ್ಲಿ ಆನ್ಸರ್ ಮಾಡಬೇಕು We are looking for someone who able to learn quickly about Sara Academy member based in the U S U K market ಅಂತೆ ಮತ್ತು add jobs that will be useful for this members ಅಂತ ಹೇಳಿದ್ದಾರೆ ಮತ್ತು understand team structure quickly so we can build an a new feature job board ಅಂತ ಹೇಳಿದ್ದಾರೆ so does this role in interest you ಅಂತ ಕೇಳಿದ್ದಾರೆ ಆಮೇಲೆ ಯಾವ ರೋಲು ಮೋಸ್ಟ್ ಯಾವ ಪಾರ್ಟ್ ಇಂಟ್ರೆಸ್ಟ್ ಅಂತ ಹೇಳಬೇಕು ನಾವಿಲ್ಲಿ ಮತ್ತು ಇಲ್ಲಿ please give a list of possible role no more than twenty twenty five show range of title that UK international graduate would apply no need to list a company ಅಂತ ಅಂದರೆ ನಿಮ್ಗೇನಾದರೂ ಯಾವುದಕ್ಕೆ ಅಪ್ಲೈ ಮಾಡ್ಬೋದು ಅನ್ನೋದು ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಅದಕ್ಕೆಲ್ಲ ನೀವು ಹಾಕೋಬೇಕಾಗಿರುತ್ತೆ You log in to the job board and find five job that you are wrongly labelled as a visa sponsoring what are the first two three step to fix them situation ಅಂತ ಹೇಳಿದ್ದಾರೆ ಸೊ ಅದಕ್ಕೆ ಗೂಗಲ್ ಮಾಡಿ ನೀವು ಆನ್ಸರ್ ಹಾಕ್ಕೊಳ್ಳಿ ಮತ್ತು you have found our admin portal to be quite laggy what is the Slack message you would send to our product team member That clearly action what would is the most ಅಂತ ಹೇಳಿದ್ದಾರೆ. ಸೊ ಅಂತಂದರೆ ಅವ್ರದ್ದು ಏನಾದರೂ ಸ್ಲ್ಯಾಗ್ ಅಂದರೆ ಲ್ಯಾಗ್ ಆಗ್ತಿದ್ರೆ ಆ ಪ್ರಾಡಕ್ಟ್ ಟೀಮ್ ಅವ್ರಿಗೆ ಹೆಂಗೆ ಇಂಪ್ರೂವ್ ಮಾಡೋಕ್ಕೆ ಅಪ್ರೋಚ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಮತ್ತು ಇಲ್ಲಿ ಮೆಸೇಜ್ ಹೆಂಗೆ ಮಾಡ್ತೀರಾ, ಯಾಕೆ ಜಾಬ್ ಬೋರ್ಡ್ ಏನಾರ ವರ್ಕ್ ಆಗಲಿಲ್ಲ ಅಂತ ಅಂದರೆ ಅಂತ ಒಂದಷ್ಟು ಕ್ವಶನ್ ಕೊಟ್ಟಿದ್ದಾರೆ. ಸೊ ಎಲ್ಲದನ್ನು ಹಾಕ್ಬಿಟ್ಟು ಸಬ್ಮಿಟ್ ಕೊಡಿ. ನೀವು ಶಾರ್ಟ್ ಲಿಸ್ಟ್ ಆದರೆ ಇವ್ರ ಕಡೆಯಿಂದ ಬರುತ್ತೆ. ಇದು ಶಾರ್ಟ್ ಲಿಸ್ಟ್ ಆದವ್ರಿಗೆ ಬರ್ತಾ ಇರೋದು. So thank you for applying ನೋಡಿ. Coordinate congratulation of being short listed, would like to little bit. ಇದಾದಮೇಲೆ ನಿಮ್ಗೆ ಇಂಟರ್ವ್ಯೂ ಕೂಡ ಇರುತ್ತೆ. ಸೊ ಇಂಟರ್ವ್ಯೂ ಎಲ್ಲ ಚೆನ್ನಾಗಿ ಮಾಡಿದ್ರೆ ಜಾಬ್ ಸೆಲೆಕ್ಷನ್ ಆಗುತ್ತೆ. ಈಗ ಮುಂದಿನ ಜಾಬ್ಗೆ ಹೋಗೋಣ. ಸೆಕೆಂಡ್ ಬ ಕಂಪ್ನಿ ಬಂದ್ಬಿಟ್ಟು ಕ್ಯೂ ಮ್ಯಾಥ್ ಅಂದ್ಬಿಟ್ಟು ಇವರು ಪಾರ್ಟ್ ಟೈಮ್ ಆನ್ಲೈನ್ ಟ್ಯೂಟರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಪಾರ್ಟ್ ಟೈಮ್ ಆಗಿರುತ್ತೆ. ಸೊ ಇಲ್ಲಿ ನೋಡಿ, we are hiring part time online tutor at Cuemath for coding and early learning ಪ್ರೋಗ್ರಾಮ್ಗಂತೆ. So about the role ನೋಡೋದಾದರೆ, as a Cuemath tutor you will be responsible for providing high quality tutoring service in the selected subject. ಅಂತಂದರೆ ಯಾವ ಸಬ್ಜೆಕ್ಟು ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಅದರಲ್ಲಿ ನಾವು ಟೀಚ್ ಮಾಡಬೇಕಾಗಿರುತ್ತೆ. You will conduct tute tute ಏನೋ tutoring session for student world wide ಅಂತಂದರೆ ಬೇರೆ ಬೇರೆ ಕಂಟ್ರಿಲೆಲ್ಲ ಇರ್ತಾರೆ ಸ್ಟೂಡೆಂಟ್ಸು, ಅಲ್ಲಿಗೆಲ್ಲ ನಾವು ಟೀಚ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಡೆಲಿವರ್ ಹೈ ಕ್ವಾಲಿಟಿ ಲೆಸನ್ಸ್ ಅಂತಂದರೆ ಚೆನ್ನಾಗಿ ಪಾಠ ಮಾಡಬೇಕು ಮತ್ತು ಕ್ರಿಯೇಟಿವ್ ಆಗಿ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ನಿಮ್ಮದೇ ಓನ್ ಸ್ಟೈಲಾಗಿ ಅವ್ರಿಗೆ ಬೇಗ ಅರ್ಥ ಆಗೋ ಥರ ಟೀಚ್ ಮಾಡಬೇಕಾಗಿರುತ್ತೆ ನಾವು. ಮತ್ತು maintain effective communication with the student, parents and the Cuemath team regarding student program concern ಅಂತಂದರೆ ಅವ್ರದ್ದು ಅರ್ಥ ಆಗ್ತಿದೆಯಾ ಅಂತ ಒನ್ ಟು ಒನ್ ಸೆಷನ್ ತೊಗೊಂಡು ಅವ್ರಿಗೆಲ್ಲ ನಾವು ಗೈಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಇಂಡ್ಯಾದಲ್ಲಿ ಇರಬೇಕು ಮತ್ತು ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು ಈ ಜಾಬ್ಗೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಕಾಂಪಿಟೇ ಕಾಂಪಿಟೇಟಿವ್ ಅರ್ನಿಂಗ್ ಬಂದ್ಬಿಟ್ಟು ಇಲ್ಲಿ income comparable to software engineer, enjoy high hourly rate than traditional school teaching other ಅಂತಂದರೆ ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಷ್ಟು ತೊಗೋತಿರ್ತಾರೆ ಅಷ್ಟೂ ಸ್ಯಾಲ್ರಿ ಇರುತ್ತೆ. ಮತ್ತು ಇಲ್ಲಿ ಅವರ್ಲಿ ರೇಟಾಗಿ ಕೊಟ್ಟಿರ್ತಾರೆ ನಿಮಗೆ ಸ್ಯಾಲ್ರಿನ, ಯಾವುದೇ ಅಂತ ಅಂದರೆ ನೀವು ಎಷ್ಟು ಅವರು ಟೀಚ್ ಮಾಡಿದ್ದೀರಾ ಅಷ್ಟ್ರ ಮೇಲೆ ಕೊಡ್ತಿರ್ತಾರೆ. ಮತ್ತು ಇಲ್ಲಿ ಫೈವ್ ಹಂಡ್ರೆಡ್ ಕಂಪ್ನೀಸ್ ಇದೆ ಮತ್ತು ಬೇರೆ ಬೇರೆ ಬೆನಿಫಿಟ್ಸ್ ಕೂಡ ಇದೆ. ಸೊ ಈಗ ಹೆಂಗೆ ಅಪ್ಲೈ ಮಾಡೋದು ಜಾಬ್ಗೆ ನೋಡೋಣ. ಗೂಗಲ್ಗೆ ಹೋಗ್ಬಿಟ್ಟು ಕ್ಯೂ ಮ್ಯಾತ್ ಅಂತ ಹಾಕೋಣ. Q sorry Cuemath careers ಅಂತ ಸೊ ಟೈಪ್ ಮಾಡಿದ್ರೆ ಇಲ್ಲಿ ಫಸ್ಟ್ ಪೇಜ್ ಓಪನ್ ಆಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಟೀಚ್ ಆನ್ಲೈನು ಕ್ಯೂ ಮ್ಯಾತು, ಸೊ ಲರ್ನ್ ಮೋರು. ಕೆಳಗಡೆ ಎಷ್ಟು ಅರ್ನ್ ಅರ್ನಿಂಗ್ ಬಂದುಬಿಟ್ಟು ಒಂದು ಲ್ಯಾಕ್ ಪರ್ ಮಂತ್ ಅಂತೆ. ಸೊ ರೆಡಿ ಟು ಅಂತ. ಮತ್ತು ಇಲ್ಲಿ ನೋಡಿ ಬೆನಿಫಿಟ್ಸ್ ಏನೇನಿದೆ ಇದರಲ್ಲಿ, ಗ್ಲೋಬಲ್ ಆಪರ್ಚುನಿಟೀಸು ಮತ್ತು ರೆಡಿ ಕ್ಯೂರಿಕ್ಯುಲಮ್ ಅಂದರೆ ಅವರೇ ಕೊಟ್ಟಿರ್ತಾರೆ, ಅದನ್ನ ಟೀಚ್ ಮಾಡಬೇಕಾಗಿರುತ್ತೆ. ಮತ್ತು ಈಸಿ ಪ್ಲ್ಯಾಟ್ಫಾರ್ಮ್ ಇರುತ್ತೆ, ಮತ್ತು ಕಂಟಿನ್ಯೂಸ್ ಗ್ರೋತು, ಫ್ಲೆಕ್ಸಿಬಲ್ ಅವರ್ಸ್ ಅಂತಂದರೆ ಇದು ಪಾರ್ಟ್ ಟೈಮ್ ಕೂಡ ಆಗಿರುತ್ತೆ. ಸೊ ನಿಮಗೆ ಯಾವಾಗ ಇಂಟ್ರೆಸ್ಟ್ ಇರುತ್ತೆ ಅವಾಗ ಮಾಡ್ಕೋಬೋದು.
ನೀವು ಇಲ್ಲಿ ನೋಡಿ, ಇಲ್ಲಿ ಇನ್ ಪರ್ಸನ್ ಮ್ಯಾಥ್ಸು ಗ್ರೇಡು ಅಂತಂದರೆ English, K two, online coding, science, ಯಾವ ರೋಲ್ಗೆ ಅಪ್ಲೈ ಮಾಡ್ತಾಯಿದ್ದೀರಾ ಅದು ನೋಡ್ಕೋಬೇಕು. ಫಸ್ಟು ಇಲ್ಲಿ ನಾಲೆಜ್ ಚೆಕ್ ಅಂತ ಕಂಟೆಂಟ್ ಕ್ರಿಯೇಟ್ ಅಪ್ಲೈಡ್. ಫಸ್ಟು ಯಾವುದು ನಿಮಗೆ ಜಾಬ್ಗೆ ಅಪ್ಲೈ ಮಾಡಿದ್ದೀರಾ, ಈಗ ಮ್ಯಾಥ್ಸ್ಗೆ ಇಲ್ಲ ಕೋಡಿಂಗ್.